ನೀವು ಸ್ವಲ್ಪ ಕ್ರಾಂತಿಕಾರಿನ ಹೇಗೆ?
ಅಲ್ಲ, ಯಾವ ಓದಲು ಅದು ಇದು ಇಲ್ಲ, ಯಾವ ವಿಷಯ ಅದು ಅಡ್ಡಿಲ್ಲ.
ಹಾ ಹಾ ಅದು
ಎಲ್ಲ ಹಿಂದಿ ಪುಸ್ತಕ.
ಹಾ
ಅಂದರೆ ಅವಾಗೆಲ್ಲ ನೆಂಟರ ಮನೆ ಹೋದಾಗ ಸುದ್ದಿ ಹೇಳ್ಕೊತಾ ಇಷ್ಟು ಹಾಕಿ ಕೂತಿದ್ದವ ಹೋಗ್ಬೇಕಾದ್ರೆ ಒಂದೆರಡು ಪುಸ್ತಕ ಹಿಡ್ಕೊ ಹೋಗ್ಬಿಟ್ರೆ ನಾವು ಬರುವಲ್ಲಿವರೆಗೆ ನಮ್ಮ ಟೈಮ್ ಪಾಸಿಗೆ ಆಗ್ತದೆ.
ಹಾ ಹಾ ಹಾ
ಹಿಂದಿ, ಇಂಗ್ಲೀಷ್ ಮೂರು ಭಾಷೆ ಇದ್ದು.
ಹಾ ಈ ಯಾವ್ದಾವ್ದು ಇದು ತೋರಿಸಿ ಹಂಗಿದ್ರೆ, ಯಾವ್ದ್ಯಾವ್ದು ಯಾವ ಭಾಷೆ?
ಅಲ್ಲ, ಈಗ ಕನ್ನಡದ ಪುಸ್ತಕ ಎಲ್ಲ ಬೇರೆ ಬೇರೆ ಲೈಬ್ರರಿಗೂ ಅವು ಇವೆಲ್ಲ ಒಯ್ದಿಗಿದ.
ಹಾ
ಈಗ ಇದೆಲ್ಲ ಕೆಲವು ಎಲ್ಲ ನಮೂನಿ ಇದು ಇದ್ದು ಕೆಲವು ಅಲ್ಲ, ಎಲ್ಲ ಇದು ಹಿಂದಿ, ಇದು ಇಂಗ್ಲೀಷು ಇಂಗ್ಲೀಷು ಅವು ಒಟ್ಟಷ್ಟು ಕನ್ನಡದ ಸ್ವಲ್ಪ ಓದುವಂಥದ್ದು ಓದುವಂಥದ್ದು ಇರ್ತದೆ.
ಹಾ ಹಾ ಇದು ಇದು ಇಂಗ್ಲೀಷಾ? ಹಾ ಹಾ
ಆಧ್ಯಾತ್ಮಿಕ ಕೆಲವು ಪತ್ತೇದಾರಿ, ಕೆಲವು ಸಾಮಾಜಿಕ ಕಾದಂಬರಿ, ಹೀಗೆ ಐತಿಹಾಸಿಕ ಎಲ್ಲ.
ಹಾ ಇದು ಯಾವ್ದು ಪುಸ್ತಕ?
ಇದು ಲೆನಿನ್ ಪುಸ್ತಕ, ಟಾಲ್ಸ್ಟಾಯ್ ಬರೆದಿದ್ದು.
ಹ್ಮ್
ಮತ್ತೆ ಕತೆ ಬೇರೆ ಬೇರೆ.
ಹ್ಮ್
ಹ್ಞೂ
ನೀವು ಸ್ವಲ್ಪ ಕ್ರಾಂತಿಕಾರಿನ ಹೇಗೆ?
ಅಲ್ಲ, ಯಾವ ಓದಲು ಅದು ಇದು ಇಲ್ಲ, ಯಾವ ವಿಷಯ ಅದು ಅಡ್ಡಿಲ್ಲ.
ಹಾ ಹಾ ಅದು
ಎಲ್ಲ ಹಿಂದಿ ಪುಸ್ತಕ.
ಹಾ
ಅಂದರೆ ಅದೇ ಹೇಳಿದ್ನಲ್ಲ, ಐತಿಹಾಸಿಕ ಕೆಲವು ಟೈಮ್ ಪಾಸಿಗೆ ಪತ್ತೇದಾರಿ ಪುಸ್ತಕ ಓದಿದ್ದು ಹೆಚ್ಚಾಗಿತ್ತು.
ಹಾ
ಅವಾಗೆಲ್ಲ ನೆಂಟರ ಮನೆ ಹೋದಾಗ ಸುದ್ದಿ ಹೇಳ್ಕೊತಾ ಇಷ್ಟು ಹಾಕಿ ಕೂತಿದ್ದವ ಹೋಗ್ಬೇಕಾದ್ರೆ ಒಂದೆರಡು ಪುಸ್ತಕ ಹಿಡ್ಕೊ ಹೋಗ್ಬಿಟ್ರೆ ನಾವು ಬರುವಲ್ಲಿವರೆಗೆ ನಮ್ಮ ಟೈಮ್ ಪಾಸಿಗೆ ಆಗ್ತದೆ.
ಹಾ ಹಾ ಹೌದು. ಅಂದ್ರೆ ನೀವು ನೆಂಟರ ಮನೆ ಹೋಗುವಾಗಲೂ ಪುಸ್ತಕ ತಗೊಂಡು ಹೋಗ್ತಿದ್ರಿ?
ಹಾಂ,
ಹಾ, ಪುಸ್ತಕ ಪ್ರೇಮಿ ಆಗಿದ್ರೆ ನೋಡಿ, ಇವರು ಪುಸ್ತಕ ಪ್ರೇಮಿ ಅಂತೆ. ಇವರು ನೆಂಟರ ಮನೆಗೆ ಹೋಗುವಾಗ ಕೂಡ ಒಂದೆರಡು ಪುಸ್ತಕವನ್ನ ತಗೊಂಡು ಹೋಗ್ತಿದ್ರಂತೆ. ಅಲ್ಲಿ ಸುಮ್ನೆ ಅವರ ಜೊತೆ ಮಾತಾಡಿ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ, ಅಥವಾ ಸುಮ್ನೆ ಕೂತ್ಕೊಂಡಿರ್ಬೇಕು, ಆ ಟೈಮಲ್ಲಿ ಪುಸ್ತಕ ಓದ್ಬೋದು ಅಂತ. ಅದಕ್ಕೋಸ್ಕರನೇ ಒಂದು ಶೆಲ್ಫ್ ಅನ್ನ ಮಾಡಿ ಎಲ್ಲ ಪುಸ್ತಕಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಎಷ್ಟೊಂದು ಹಳೆ ಹಳೆಯ ಪುಸ್ತಕಗಳೆಲ್ಲ ಇವ್ರ ಹತ್ರ ಇದೆ ಅಂದ್ರೆ, ಕೆಲವೊಂದಿಷ್ಟು ಲೈಬ್ರರಿ ಕೊಟ್ಟಿದಾರಂತೆ, ಕೆಲವೊಂದಿಷ್ಟು ಅವ್ರು ತಗೊಂಡು ಹೋದವರು ತಂದೆ ಕೊಟ್ಟಿರುವಂತೆ. ಈಗ ಉಳ್ಕೊಂಡಿರೋದು ಇಷ್ಟು, ಇದರಲ್ಲೂ ಲೆಕ್ಕ ಇಲ್ಲದಷ್ಟು
ಸುಮಾರು ಸುಮಾರು ಸಾವಿರ ಇರಬೇಕು, ಸ್ವಲ್ಪ ಹೆಚ್ಚು ಕಡಿಮೆ.
ಒಂದ್ ಅದೇ ಒಂದು ಸಾವಿರ ಪುಸ್ತಕಗಳನ್ನು ಇವರು ಇಟ್ಕೊಂಡಿದ್ದಾರೆ. ಎಲ್ಲ ಇವರ ಪುಸ್ತಕ ಭಂಡಾರಗಳೇ.
ಇವೆಲ್ಲ ಹಳೆಯ ವಿಶೇಷಾಂಕಗಳು.
ನೋಡಿ, ಇದು ಇದು ನೋಡಿ, ಇದರಲ್ಲಿ ಎಷ್ಟು ಹಳೆಯ ವಿಶೇಷ ಅಂಕ ಇದೆ ಅಂದ್ರೆ, ಉದಯವಾಣಿ ದೀಪಾವಳಿ ಎರಡ್ ಸಾವಿರದ ನಾಲ್ಕು, ಉದಯವಾಣಿ, ಕರ್ಮವೀರ, ನೋಡಿ, ವಿಜಯ ಕರ್ನಾಟಕ, ತರಂಗ ಎಲ್ಲ ಇದೆ.
ಕರ್ಮವೀರ, ಉದಯವಾಣಿ. ಹ್ಞೂ
ಇದೆಲ್ಲ ಇವಾಗ ನೋಡೋದಿಕ್ಕೂ ಸಿಗೋದು ಕಷ್ಟ ಆಗ್ತಾ ಇದೆ. ಅಂತಂತ ವಿಶೇಷಾಂಕಗಳೆಲ್ಲ ಇವ್ರ ಹತ್ರ ಇದೆ.
ಅಲ್ಲ, ಈಗ ಓದೋರೇ ಕಡಿಮೆ, ಮೊಬೈಲ್ ಈಗಲ್ಲ.
ಹೌದು, ಮೊಬೈಲ್ ಯುಗದಲ್ಲಿ ಇವರು ಒಂದು ಪುಸ್ತಕದ ಲೋಕವನ್ನು ಕಟ್ಕೊಂಡಿದ್ದಾರೆ ನೋಡಿ. ತುಂಬಾ ಖುಷಿ ಆಗ್ತಾ ಇದೆ. ಇವಾಗ್ಲೂ ಹಾಗಿದ್ರೆ ಓದ್ತಾನೆ ಇದ್ದೀರಾ ನೀವು?
ಓದೋದು ಹೊಸದೇ, ತೀರಾ ವಿಶೇಷ ಯಾರಾದ್ರು ಸಿಕ್ಕರೂ ಓದೋದು.
ಹಾ ಓಕೆ.
ಎಲ್ಲ ಪುಸ್ತಕ ಓದಿ ಬಿಡಬೇಕು ಅನ್ನೋ ಪ್ರಶ್ನೆ ಇಲ್ಲ.
ಹಾ
ಮತ್ತು ಇದು ಕಣ್ಣಿಂದು ಎಲ್ಲ ಭಾಳ ಸಮಸ್ಯೆ ಆಗ್ತದೆ ಭಾಳ ಓದಿದರೆ.
ಹಾ ಹಾ ಹಾ.